ಸೋಮವಾರ ದಿವಸ ನಾವು ಈ ಕಾರ್ಯಕ್ರಮವನ್ನ ನಮ್ಮ ಗಜೇಂದ್ರಗಡ ದಕ್ಷಿಣ ಕ್ಲಸ್ಟರ್ನಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಬಿಡುವಿನ ಮಧ್ಯದಲ್ಲಿ ನಿಜವಾಗ್ಲೂ ಇವತ್ತಿನ ದಿವಸ ನಮ್ಮ ಪಡವನ್ ಸರ್ ಅವರು ಬೇಲೂರಿಂದ ಬೈಕ್ ಮೇಲೆ ಬಂದಾರ, ಬಸ್ ಸಿಗಲಾರ್ದಕ್ಕ ಬೈಕ್ ಮೇಲೆ ಬಂದಾರ. ಅವರಿಗೆ ನಮ್ಮ ಕ್ಲಸ್ಟರ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ನಾವು ಮಾಡ್ಬೇಕಂತೇಳಿ ನಾವು 1 ನಂಬರ್ ಶಾಲೆಯ ಪ್ರಧಾನ ಗುರುಗಳನ್ನ ಹಾಗೂ ಮೌಲಾನಾ ಆಜಾದ್ ಶಾಲೆಯ ಪ್ರಧಾನ ಗುರುಗಳನ್ನ ಕೇಳಿಕೊಂಡಾಗ ಅವರು ಮುಕ್ತ ಮನಸ್ಸಿನಿಂದ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಡ್ಬಿನ್ ಸರ್ ಅವರು, ವೇದಿಕೆ ಯಾಕೆ ಹಾಕೋತೀರಿ, ಇಲ್ಲ ನಮ್ದು ದೊಡ್ಡ ಹಾಲ್ ಐತೆ, ಇಲ್ಲೇ ಕಾರ್ಯಕ್ರಮವನ್ನು ಮಾಡ್ಕೊಂಬಿಡ್ರಿ, ಎಲ್ಲರಿಗೂ ಅನುಕೂಲ ಆಗತ್ತಾ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಅವ್ರಿಗೂ ಕೂಡ ನಾವು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮಕ್ಕಳೇ ನೋಡಿ, ಇಲ್ಲಿ ಭಾಗವಹಿಸಿದಂತ ಮಕ್ಕಳು ಗೆದ್ರೆ ನೀವು ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗ್ತೀರಾ. ಅದಕ್ಕೋಸ್ಕರವಾಗಿ ಒಳ್ಳೆಯ ರೀತಿಯಿಂದ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಇವತ್ತ ಅನಾವರಣಗೊಳಿಸಿಕೊಳ್ಳೋದಕ್ಕಾಗಿ ಈ ಒಂದು ವೇದಿಕೆ ಬಹಳ ಮುಖ್ಯವಾದಂತಹ ವೇದಿಕೆ. ವೇದಿಕೆಗಳು ಸಿಕ್ಕಾಗ ಅವುಗಳನ್ನ ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ಏನು ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ಯಾವುದಕ್ಕೂ ಕೂಡ ನಾವು ಮುಂದೆ ಬರೋದಕ್ಕೆ ಆಗೋದೇ ಇಲ್ಲ. ಸಿಕ್ಕಂತ ಅವಕಾಶಗಳನ್ನ ನಾವು ಸದುಪಯೋಗವನ್ನ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ಗುರು ವೃಂದಕ್ಕೂ ಹಾಗೂ ನನ್ನ CRP ಮಿತ್ರರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನಾವೊಂದು ಈ ಒಂದು ಪ್ರಾಸ್ತಾವಿಕ ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರಗಳು.
ಬಹುಶಃ ವೇಳೆ ಅಭಾವ ಇದೆ ಅಂತ ಒಂದೆರಡು ಅಂಶಗಳನ್ನು ಮಾತ್ರ ಇಲ್ಲಿ ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷನೂ ಪ್ರತಿಭಾ ಕಾರಂಜಿ ಅನ್ನುವಂಥ ಕಾರ್ಯಕ್ರಮವನ್ನು ನಡೆದು ಬರ್ತಾ ಇದೆ. ನಮ್ಮ ಇಲಾಖೆಯಲ್ಲಿ ಬರೀ ಮಕ್ಕಳಿಗೆ ಅಕ್ಷರ ಜ್ಞಾನ ಕೊಡಿಸೋದ್ರ ಅಷ್ಟೇ ಅಲ್ಲದೆ ದೈಹಿಕವಾಗಿ, ಮಾನಸಿಕವಾಗಿ ಅವರಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆ, ಅವರ ಒಂದು ಸಾಮರ್ಥ್ಯಗಳನ್ನ ಬೆಳಕಿಗೆ ತರುವಂತಹದ್ದು ನಮ್ಮ ಇಲಾಖೆಯ ಮುಖ್ಯ ಉದ್ದೇಶ. ತಮಗೆಲ್ಲ ಗೊತ್ತಿದೆ, ಪ್ರಾರಂಭದಲ್ಲಿ ಶಾಲೆ ಪ್ರಾರಂಭವಾದಾಗ ಕ್ರೀಡಾಕೂಟಗಳು ಆಗ್ತಾವು.
ಆಮೇಲೆ ಅರ್ಧ ವಾರ್ಷಿಕ ಪರೀಕ್ಷೆ ಮುಗಿದ ನಂತರ ಪ್ರತಿಭಾ ಕಾರಂಜಿ, ಇದರ ನಂತರ ಇನ್ನೊಂದು ಕಾರ್ಯಕ್ರಮ ಬರ್ತೈತಿ, ಅದೇನಂತಂದ್ರೆ ಮಕ್ಕಳ ಕಲಿಕಾ ಹಬ್ಬ. ಇವೆಲ್ಲ ಕಾರ್ಯಕ್ರಮಗಳು ಮಗುವಿಗೆ ಬರೀ ಪಾಠ, ಲೆಕ್ಕ, ಬರೆಯುವುದು, ಓದುವುದು ಅಷ್ಟೇ ಅಲ್ಲದೇನೆ ಅವಾಗವಾಗ ಇಂಥ ಸಾಂಸ್ಕೃತಿಕ ಕಲೆ, ಸಾಹಿತ್ಯದ ಅಭಿರುಚಿ ಬರಲಿ, ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆ ಹೊರಗೆ ಬರಲಿ ಅಂತ ಇಲಾಖೆ ಆ ಮಗುವಿನ ಒಂದು ಭೌತಿಕ ಬೆಳವಣಿಗೆಯಲ್ಲಿ ಇದು ಕೂಡ ಬಹಳ ಮುಖ್ಯ ಅನ್ನುವಂಥ ನಿಟ್ಟಿನೊಳಗ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ನೀವೆಲ್ಲ ಈಗ ಇಲ್ಲೇ ಕ್ಲಸ್ಟರ್ ಮಟ್ಟದಲ್ಲಿ ಭಾಗವಹಿಸ್ತೀರಿ, ಮುಂದೆ ಸ್ವಲ್ಪ ದಿನದಲ್ಲಿ ತಾಲೂಕು ಮಟ್ಟದಲ್ಲಿ ಭಾಗವಹಿಸ್ತೀರಿ, ನಂತರ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದವರೆಗೆ ಈ ಪ್ರತಿಭಾ ಕಾರಂಜಿ ನಿರಂತರ ನಡೀತೈತಿ. 1 ಟು 5ದವರು ಮಾತ್ರ ತಾಲೂಕಾ ಮಟ್ಟದವರೆಗೆ ಭಾಗವಹಿಸ್ತೀರಿ. 6ರಿಂದ 10ನೇ ತರಗತಿವರೆಗೆ ಎಲ್ಲರೂ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೆ ತಾವೆಲ್ಲ ಭಾಗವಹಿಸ್ತೀರಿ. ಮಕ್ಕಳೇ, ತಮ್ಮಲ್ಲಿ ಎಂಥದೇ ಒಂದು ಸಣ್ಣ ಪ್ರತಿಭೆ ಐತಿ. ಒಬ್ಬ ಮಗುವಿಗೆ ಓದಲಿಕ್ಕೆ ಬರೀಲಿಕ್ಕೆ ಚೆನ್ನಾಗಿ ಬರ್ತಿರೋದಿಲ್ಲ, ಆದ್ರೆ ಚಿತ್ರಕಲೆಯನ್ನ ಬಿಡಿಸ್ಲಿಕ್ಕೆ ಅವನಿಗೆ ಬರ್ತಿರ್ತೈತಿ, ಅಥವಾ ಮಣ್ಣಿನಿಂದ ಕ್ಲೇ ಮಾಡಲಿಕ್ಕೆ ತಯಾರು ಮಾಡುವಂತ ಒಂದು ಕಲೆ ಅವನಲ್ಲಿ ಇರ್ತೈತಿ, ಹಾಡುವ ಕಲೆ ಇರ್ತೈತಿ, ಭಾಷಣ ಮಾಡುವ ಕಲೆ ಇರ್ತೈತಿ, ಮಿಮಿಕ್ರಿ ಮಾಡುವಂತ ಕಲೆ ಇರ್ತೈತಿ. ಇವೆಲ್ಲ ಎಲ್ಲ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಲೆಯನ್ನು ಕೂಡ ಅದು ನಿಮ್ಮ ಭವಿಷ್ಯದಲ್ಲಿ ಅದು ಒಂದೊಂದು ಸರ್ತಿ ಏನಪ್ಪಾ ಅಂತ ದಾರಿ ದೀಪ ಆಗ್ತೈತಿ ಅನ್ನುವಂಥ ನಿಟ್ಟಿನೊಳಗ.
ಮಾತಾಡ್ಬೇಕಂತ ಏನಿಲ್ಲ ಇಲ್ಲಿ, ಯಾಕಂದ್ರೆ ನನ್ನ ಮಾತುಗಳನ್ನ ಕೇಳುವಷ್ಟು ತಾಳ್ಮೆನೂ ನಿಮಗಿಲ್ಲ. ಇಲ್ಲಿ ನಾನು ನೋಡ್ತಿದ್ದೀನಿ, ಪುಟಾಣಿಗಳೇನು ಗೊತ್ತಾವಲ್ಲ, ಇವ್ರು ನೋಡಿದ್ರೆ ನಾನು ಪ್ರಾಥಮಿಕ ಶಾಲೆಯ ಶಿಕ್ಷಕನಾಗಿದ್ದಾಗ ಒಂದು ಹುಡುಗಿ ನೆನಪಾಗುತ್ತೆ, ಅವಳ ಹೆಸರು ಹೇಳ್ಬೇಕು. ಮಕ್ಳು ಹೆಂಗಿರ್ತಾವ ಅಂದ್ರ ಹೆಂಗಂಗ ಇರ್ತಾವ. ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಅಂತ ಏನ್ ಹೇಳ್ತಾರಲ್ಲ, ಹಂಗ ಬೇರೆ ಬೇರೆ ರೀತಿಯಾಗಿರುವಂತ ಕಾಡು ಕಲ್ಲುಗಳನ್ನ ತಂದು ನಮ್ಮ ಶಾಲೆಯೊಳಗೆ ನಾವು ಅಡ್ಮಿಷನ್ ಮಾಡಿಕೊಂಡು ನಾವು ಶಿಲ್ಪಿಗಳಾಗಿ ಅವುಗಳನ್ನ ಮೂರ್ತಿ ಮಾಡ್ಬೇಕಾದ್ರ ಹೆಣ ಬಿದ್ದು ಹೋಗಿರ್ತಾವ. ನಿಮ್ಗೆ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ನಾ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಾಲೇಜ್ ಹಂತದ ವಿದ್ಯಾರ್ಥಿಗಳು ಅಷ್ಟೊಂದು ಬುದ್ಧಿಮತ್ತೆಯಲ್ಲಿ ಬಹಳ ಒಂದು ವ್ಯವಸ್ಥೆಯಲ್ಲಿ ಇರ್ತಾರೆ. ಅಷ್ಟೊಂದು ಬೇರೆ ಬೇರೆ ಕಡೆ ನಾವೆಲ್ಲ ಹೋಲಿಕೆ ಮಾಡಿದ್ರೆ, ಮಂಗಳೂರು ಕಡೆ, ಬೆಂಗಳೂರು ಕಡೆ ನಾವು ನೋಡಿದ್ವಿ ಅಂದ್ರೆ, ಅಲ್ಲಿ ಮುಂಜಾನೆಯಿಂದ ಹಿಡಿದು ಸಾಯಂಕಾಲದವರೆಗೂ ಮಕ್ಕಳಿಗೆ ಬರೀ ಕೆಲಸನ ಕೆಲಸ, ಬರೀ ಟ್ಯೂಷನ್ ಅಲ್ಲಿ ಅರ್ಧ ಕಾಲ ಕಳೆದು ಬಿಡ್ತಾರೆ. ನಮ್ಮಲ್ಲಿ ಒಂದು ಹುಡುಗಿ ಇತ್ತು, ಮೀನಾಕ್ಷಿ ಅಂತ ಹೇಳಿ, 7ನೇ ತರಗತಿ ಓದ್ತಿರ್ತದ ನನ್ನ ಕೈಯಲ್ಲಿ. ಆ ಹುಡುಗಿಗೆ ಎಲ್ಲಾದ್ರೂ ರಿಕಾರ್ಡ್ ಹಚ್ಚಿದ್ರೆ ಸಾಕು, ಸೊಂಟ ತಾನ ಕುಣಿತಿತ್ತು.
ಅಂದ್ರೆ ಒಟ್ಟ ಹಾಡಾಡೋದು, ಡ್ಯಾನ್ಸ್ ಮಾಡೋದಂದ್ರ ಆಕಿಗೆ ಎಲ್ಲಿಲ್ಲದ ಖುಷಿ. ಏನ್ ಹೇಳಿದ್ರು ಕೇಳ್ತಿರ್ಲಿಲ್ಲ. ಡ್ಯಾನ್ಸ್ ಹತ್ತಿಲ್ಲ, ಎಲ್ಲ ರಿಕಾರ್ಡ್ ಹತ್ತಿಲ್ಲ ಸಾಕು, ಚಾಲು ಕುಡಿಯಕ್ ಚಾಲು ಮಾಡ್ಬಿಡ್ತಿದ್ಲ ಆಕಿ. ಯಾಕಂದ್ರೆ ಮಕ್ಕಳಲ್ಲಿ ನಮಗೂ ಗೊತ್ತಿಲ್ಲಾರ್ದಂತ ಸಾವಿರಾರು ಒಳಮುಖ ಪ್ರತಿಭೆಗಳು ಅವು ಹೊರಗಡೆ ಹೊಮ್ಮುವಂತ ಕೆಲಸವನ್ನ ಈ ಪ್ರತಿಭಾ ಕಾರಂಜಿ ಮಾಡುತ್ತೆ. ಅದ್ರ ಹೆಸರೇ ಹೇಳುತ್ತೆ ನೋಡಿ, ಪ್ರತಿಭಾ.